ಪ್ರಜಾ ರಾಮ ಪೂರ್ವಾ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ. ಉತ್ತಿಷ್ಠೋತ್ತಿಷ್ಠ ಗೋವಿಂದ ಉತ್ತಿಷ್ಠ ಗರುಡಧ್ವಜ ಉತ್ತಿಷ್ಠ ಕಮಲಾಕಾಂತ ತ್ರೈಲೋಕ್ಯಂ ಮಂಗ. ಕೌಸಲ್ಯಾ ಸುಪ್ರಜಾ ರಾಮ ಪೂರ್ವಾ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ. ಉತ್ತಿಷ್ಠೋತ್ತಿಷ್ಠ ಗೋವಿಂದ ಉತ್ತಿಷ್ಠ ಗರುಡಧ್ವಜ ಉತ್ತಿಷ್ಠ ಕಮಲಾಕಾಂತ ತ್ರೈಲೋಕ್ಯಂ ಮಂಗ. ಕೌಸಲ್ಯಾ ಸುಪ್ರಜಾ ರಾಮ ಪೂರ್ವಾ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ. ಉತ್ತಿಷ್ಠೋತ್ತಿಷ್ಠ ಗೋವಿಂದ ಉತ್ತಿಷ್ಠ ಗರುಡಧ್ವಜ ಉತ್ತಿಷ್ಠ ಕಮಲಾಕಾಂತ ತ್ರೈಲೋಕ್ಯ.
ತಾಯಿ ಕರುಣಾಮಯಳೇ ರಕ್ಷಿಸು ಭುವನೇಶ್ವರಿ, ಧರೆಯೊಳಗವತರಿಸಿ ನೀ ಧರೆ ಉದ್ಧರಿಸು. ತಾಯಿ ಕರುಣಾಮಯಳೇ ರಕ್ಷಿಸು ಭುವನೇಶ್ವರಿ, ತಾಯಿ ಕರುಣಾಮಯಳೇ ರಕ್ಷಿಸು ಭುವನೇಶ್ವರಿ, ಧರೆಯೊಳಗವತರಿಸಿ ನೀ ಧರೆ ಉದ್ಧರಿಸು, ಧರೆಯೊಳಗವತರಿಸಿ ನೀ ಧರೆ ಉದ್ಧರಿಸು. ಧನಿಕರ ಮನದಲ್ಲಿ ಮಹಾದಾಸೇಕೆ, ನೆನೆಯದ ಮನದಲ್ಲಿ ನಿಲ್ಲಿಸುವುದೇಕೆ? ಧನಿಕರ ಮನದಲ್ಲಿ ಮಹಾದಾಸೇಕೆ, ನೆನೆಯದ ಮನದಲ್ಲಿ ನಿಲ್ಲಿಸುವುದೇಕೆ? ಎಲ್ಲೋ ನನ್ನ ಮೊರೆಯ ರಕ್ಷಿಸು ಭುವನೇಶ್ವರಿಯೇ, ಎಲ್ಲೋ ನನ್ನ ಮೊರೆಯ ರಕ್ಷಿಸು ಭುವನೇಶ್ವರಿಯೇ, ಧರೆಯೊಳಗವತರಿಸಿ ನೀ ಧರೆ ಉದ್ಧರಿಸು, ಧರೆಯೊಳಗವತರಿಸಿ ನೀ ಧರೆ ಉದ್ಧರಿಸು.
ಧನಿಕರ ಮನದಲ್ಲಿ ಮಹಾದಾಸೆ ಏಕೆ, ನೆನೆಯದ ಮನದಲ್ಲಿ ನೆಲೆಸುವುದೇಕೆ? ಧನಿಕರ ಮನದಲ್ಲಿ ಮಹಾದಾಸೆ ಏಕೆ, ನೆನೆಯದ ಮನದಲ್ಲಿ ನೆಲೆಸುವುದೇಕೆ? ಕೇಳೋ ನನ್ನ ಮೊರೆಯ ರಕ್ಷಿಸು ಭುವನೇಶ್ವರಿಯೇ, ಕೇಳೋ ನನ್ನ ಮೊರೆಯ ರಕ್ಷಿಸು ಭುವನೇಶ್ವರಿಯೇ. ದರೆಯೊಳಗವತರಿಸೇನೆ ಧರೆ ಉತ್ತರಿಸು, ದರೆಯೊಳಗವತರಿಸೇನೆ ಧರೆ ಉತ್ತರಿಸು, ದರೆಯೊಳಗವತರಿಸಿ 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 ಧರೆ ಉತ್ತರಿಸು.
ಆರತಿ, ಬೇಗ ದೇವರಿಗೆ ಪೂಜೆ ಮಾಡು. ನಮ್ಮ ವೀರಕುಮಾರನ ಪರೀಕ್ಷೆವೆ. ಇವನ್ ಪೇಪರ್ಗೆ ಟೈಮ್ ಬೇರೆ ಬಹಳ ಆಗಿದೆ.
ಏನ್ರಿ, ನಮ್ಮ ವೀರ ಪರೀಕ್ಷೆಯಲ್ಲಿ ಪಾಸ್ ಆದ್ರೆ ಆ ದೇವರಿಗೆ ಅಭಿಷೇಕ ಮಾಡಿಸೋಣ ಅಲ್ವೇನ್ರಿ?
ಅವ್ವ, ದೇವತೆ ಪೇಪರ್ ಬರೆಯುತ್ತಾಳು ಅಥವಾ ನಿನ್ನ ಮಗ ಬರೆಯುತ್ತಾನು?
ನೋಡ್ ಮಗ, ಹಂಗೆಲ್ಲ ಮಾತಾಡಬಾರ್ದು. ಎಲ್ಲವೋ ಆ ದೇವತೆ ಅನುಗ್ರಹ.
ಅವನಿಗೇನು ಗೊತ್ತು ಪಾಪ, ಸಣ್ಣ ಮಗು. ನಾವು ತಿಳಿಸಿ ಹೇಳಿದಾಗ ತಾನೇ ಗೊತ್ತಾಗೋದು.
ಅಪ್ಪ, ನನ್ನ ಸಣ್ಣ ಮಗಂದು ನೀವು ಹೇಳ್ತೀಯಲ್ಲ, ಅವ್ವ ನನಗೆ ಮಲೆಯಲ್ಲ ಕುಡ್ಸೇ ಇಲ್ಲ.
ಅಂದ್ರೆ ನೀನು ಹಾಲು ಕುಡಿಯೋದಿಲ್ವೇನಪ್ಪ?
ನನಗೆ ಯಾವಾಗ ಹಾಲು ಕುಡ್ಸಿವ?
ನಿಮ್ಮವ್ವ ನಿನಗೆ ಇದೇ ಹಾಲು ಕುಡಿಸಿಲ್ಲ, ನಾನೇ ನಿನಗೆ ಎಮ್ಮೆ ಹಾಲು ಕುಡಿಸಿರುವೆ.
ಹೌದಪ್ಪ, ನಿಮ್ಮ ಅಪ್ಪನೇ ಹಾಲು ಕುಡಿಸಿದ್ದು, ಅವರೇ ಅಡಿಗೆ ಮಾಡಿ ಊಟ ಮಾಡಿಸ್ತಾರೆ. ಊಟ ಮಾಡೋ ಹೋಗು.
ಇರ್ಲಿ ಬಿಡೆ, ನನ್ನ ಮಗನಿಗೆ ಚೇಷ್ಟೆ ಮಾಡಿದ್ರಿ ನೀ ಅದನ್ನೇ ನಿಜವೆಂದು ನಂಬುವಿಲ್ಲ. ಇರ್ಲಿ, ಬೇಗ ದೇವರಿಗೆ ಪೂಜೆ ಮಾಡು.
ಅವ್ವ, ನಾನು ನಿನ್ನ ಜೊತೆ ದುರ್ಗಾದೇವಿ ಪೂಜೆ ಮಾಡ್ತೀನಿ, ಬೇಗ ನಡಿ.
ಆಯ್ತು ಬಾಕಂದ.
ಅವ್ವ, ಅಪ್ಪ, ನಾನು ಕಾಲೇಜ್ಗೆ ಹೋಗಿ ಬರ್ತೇನೆ. ಪರೀಕ್ಷೆಯಲ್ಲಿ ಪಾಸ್ ಪರೀಕ್ಷೆಯಲ್ಲಿ ಉತ್ತೀರ್ಣ ಆಗುವಂತ ಆಶೀರ್ವಾದಪ್ಪ.
ಕೂಡಿ ಬಾಳುವ ಮನೆಯಲ್ಲಿ ಬೆಳಗುತ್ತಿರಲಿ ಇಂದು ನಂದಾದೀಪ. ಹಸಿದಾಗ ಅನ್ನ, ದಣಿದಾಗ ನೀರು ಕೊಡುತ್ತಿದ್ದ ಮೇಲೆ ಏನ್ ಚಂದವೋ, ಏನ್ ಚಂದವೋ. ಮನಸ್ಸಿದ್ದು ಪ್ರೀತಿ, ಕೈಗಿದ್ದು ಗಾನ ಕೊಡುತ್ತಿದ್ದ ಮೇಲೆ ಏನ್ ಚಂದವೋ, ಏನ್ ಚಂದವೋ. ಭೂಮಿ ತಾಯಿ ಚಂದ, ತವರಿನ ಸಿರಿ ಹಂಚಿಕೊಂಡು ತಿನ್ನದೇ ಇದ್ರೆ ಏನ್ ಚಂದವೋ, ಏನ್ ಚಂದವೋ. ಮೋಡ ಮುನಿದು ಚದುರಿದರೆ ಏರು ಪೇರು ಇಲ್ಲನ್ನ, ಹೂವು ಮುನಿದು ಮುಚ್ಚಿದರೆ ಜೇನು ಗೂಡು ಇಲ್ಲನ್ನ, ಕಣ್ಣೆಲ್ಲ ಕೆಚ್ಚಲು ಕರುವಿಗೆ ಎಂದರೆ ಹಸುವಿನ ಹಾಲೇ ನಮಗಿಲ್ಲ, ಹಸುವಿನ ಹಾಲೇ ನಮಗಿಲ್ಲ. ನೀನು ನೀ ನಿಯಮ ಪಾಲಿಸದಿದ್ದರೆ ಏನ್ ಚಂದವೋ, ಏನ್ ಚಂದವೋ.
ದೇವರಿಗೆ ಕಾಯಾಗಿ, ಗಂಟಲಿಗೆ ನೀರಾಗಿ, ಗುಡಿಸಲಿಗೆ ಸೂರಾಗಿ, ಸೇತುವೆಗೆ ಹಾಸಾಗಿ, ಬದುಕೆಲ್ಲ ನೀಡುತ್ತ ಮಾನತ್ತರ ಏರುತ್ತ ಇರಬೇಕು ತೆಂಗಿನ ಮರದಂತೆ, ಇರಬೇಕು ತೆಂಗಿನ ಮರದಂತೆ. ಕೆರಳಾಗಿ ಮರದು ಕೀಳಾಗಿ ಹೋದರೆ ಏನ್ ಚಂದವೋ ಏನ್ ಚಂದವೋ. ಹಸಿದಾಗ ಅನ್ನ, ದಣಿದಾಗ ನೀರು ಕೊಡುತ್ತಿದ್ದ ಮೇಲೆ ಏನ್ ಚಂದವೋ ಏನ್ ಚಂದವೋ ಏನ್ ಚಂದವೋ ಏನ್ ಚಂದವೋ.
ಆಯ್ತು ಕಂದ, ನೀನು ಹೋಗ್ಬಾ. ಏನ್ರಿ, ನನ್ನ ಮಗ ವೀರ ಇದ್ದಿದ್ರೆ ಈಗ ಎಷ್ಟೊಂದು ಸಂತೋಷವಾಗುತ್ತಿತ್ತು. ಆ ನನ್ನ ಮಗ ಕಳೆಯೋದಕ್ಕೆ ಯಾರು ಕಾರಣ? ನನ್ನ ಮಗ ವೀರ ಕಳೆದು ಹೋಗಿ ನಾಲ್ಕು ವರ್ಷವಾಯಿತು. ನನ್ನ ಮೊದಲಿನ ಮಗನ ವೀರನ ಹೆಸರು ಅಳುಕಬಾರದು ಅಂತ ಎರಡನೇ ಮಗನಿಗೆ ವೀರ ಅಂತ ಹೆಸರು ಇಟ್ಟೆವು. ಆದ್ರೆ ಇವನು ಅವನಷ್ಟು ಚುರುಕನಿಲ್ಲ, ಇವನೊಬ್ಬ ಪೆದ್ದ. ಅದಲ್ಲದೆ ನನ್ನ ದೊಡ್ಡ ಮಗ ಇದ್ದಿದ್ದೇ ನಿಜವಾದ್ರೆ ನಾವು ಯಾವುದ್ರಲ್ಲೂ ಎಲ್ಲಿ ಬೇಕಾದ್ರೂ ಗೆಲ್ಲುತ್ತೇವಂತ ನಮಗೆ ಗ್ಯಾರಂಟಿ ಇರುತ್ತಿತ್ತು.
ಆರತಿ, ಕೈದೋದ ನಿನ್ನ ಮಗ ಮತ್ತೆ ನಿನಗೆ ಭೇಟಿಯಾಗುತ್ತಾನೆ. ಆ ಆ ದೇವರ ಸಾಕ್ಷಿಯಾಗಿ ಹೇಳುವೆ, ನೀನೇನು ಚಿಂತಿಸಬೇಡ. ಆ ಭರವಸೆಯೂ ನನಗಿದೆ.
ನನ್ನ ಮಗ ಮರಳಿ ಸಿಗದೆ ಇದ್ರೆ ಈ ದೇವರಿಗೆ ಬೆಲೆನೇ ಇರುವುದಿಲ್ಲ. ಈ ದೇವರ ಒಂದು ಕಲ್ಲು ಮೂರ್ತಿ ಅಂತ ನಾನು ಸಾಬೀತು ಮಾಡುತ್ತೇನೆ. ನನ್ನ ಮಗ ಮರಳಿ ಬರ್ದೇ ಇದ್ರೆ ಇದು ದೇವರಲ್ಲ ರಾಕ್ಷಸ ಅಂತ ನಾನು ಕರೆಯುತ್ತೇನೆ.
ಹಾಗೆಲ್ಲ ದೇವರ ಜೊತೆ ಸೋಲು ಗೆಲುವಿನ ಆಟ ಆಡಬಾರದು. ಆ ತಾಯಿ ಮನಸ್ಸು ಮಾಡಿದರೆ ಯಾವುದು ಅಸಾಧ್ಯವಿಲ್ಲ.
ನನ್ನ ಮಗನೊಬ್ಬ ಮರೆಯದ ಮಾಣಿಕ್ಯ ಇದ್ದ ಹಾಗೆ ನನ್ನ ಮಗನ ಬಿಟ್ಟು ಜೀವಿಸೋದಕ್ಕೆ ನನ್ನಿಂದ ಆಗೋದಿಲ್ಲ. ನನ್ನ ಮಗ ಈಗ ಎಲ್ಲಿದ್ದಾನೋ ಹೇಗಿದ್ದಾನೋ ನನಗೊಂದು ತಿಳಿಯದಂತಾಗಿದೆ.
ನಿಜ ಆರತಿ. ಆರತಿ, ಕ ಮುಂದಿನ ವರ್ಷ ಇದೇ ತಿಂಗಳು ಇದೇ ಸಮಯ ಅನ್ನುವಷ್ಟರಲ್ಲಿ ನಿನ್ನ ಮಗ ನಿನ್ನ ಮುಖ ನೋಡ್ತಾನೆ, ನೀನೇನು ಚಿಂತಿಸಬೇಡ.
ನೀವು ಹೇಳುವ ಮಾತು ನಿಜವೇನ್ರಿ?
ನಿಜ ಆರತಿ, ಆದರೆ ಈ ತರ ನೀನು ಕಣ್ಣೀರು ಸುರಿಸಿದರೆ ಮಾತ್ರ.
ಕಣ್ಣೀರು ಸುರಿಸಿದ್ರಿ ಮಾತ್ರ ಅಂತ ಮಾತನ್ನು ಅರ್ಧಕ್ಕೆ ನಿಲ್ಲಿಸ್ಬಿಟ್ರಲ್ಲ, ಯಾಕೆ?
ಆರತಿ, ಕಣ್ಣೀರು ನೀ ಯಾವಾಗಲೂ ಕಣ್ಣೀರು ಹಾಕಬಾರದು, ಯಾವಾಗಲೂ ನಗು ನಗುತ್ತಾ ಇರಬೇಕು. ಅಂದರೆ ನಿನ್ನ ವೀರ ಬರ್ತಾನೆ.
ಆಯ್ತು ರೀ, ನಾನು ಯಾವಾಗಲೂ ನಗುನಗುತ್ತಾ ಇರ್ತೀನಿ. ಒಟ್ಟಿನಲ್ಲಿ ನನ್ನ ಮಗ ಬಂದ್ರೆ ಅಷ್ಟೇ ಸಾಕು.
ಹಾಗಾದ್ರೆ ನಗುವೆ?
ಚಿ ಹೋಗ್ರಿ, ನಿಮ್ದು ಯಾವಾಗಲೂ ಬರೀ ಹುಡುಗಾಟಿಕೆ.
ನನಗಾಗಿ ನೀ ನಿನಗಾಗಿನ ಕೊನೆವರೆಗೂ ಬದುಕಬೇಕು ನನ್ನೊಲವೇ ನೀ ಬಾರೆ, ನನ್ನ ಚೆಲುವೆ ಬಳಿ ಬಾರೆ, ಬಳಿ ಬಂದು ಸಿಹಿ ಮುತ್ತು ನೀನು, ಸಿಹಿ ಮುತ್ತಿನ ಕಾಣಿಕೆ ನೀವಾರಿ ನನ್ನ ಸನಿಯಕ್ಕೆ. ಓ ಗೆಳತಿ ನನ್ನ ಒಡತಿ, ಓ ಗೆಳತಿ ನನ್ನ ಒಡತಿ, ನನ್ನ ಬಾಳಿಗೆ ಬೆಳಕಾದಿನಿ, ನನ್ನ ಉಸಿರಿಗೆ ಉಸಿರಾದಿನಿ, ನೀನು ನೀನು. ಸಿಹಿ ಮುತ್ತಿನ ಕಾಣಿಕೆ ನೀ ಬಾರನ ಸನಿಯಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರನ ಸನಿಯಕ್ಕೆ. ಸಿಹಿ ಮುತ್ತಿನ ಕಾಣಿಕೆ ನೀ ಬಾರನ ಸನಿಯಕ್ಕೆ.
ನನ್ನ ಒಲವೇ ನೀ ಬಾ, ನನ್ನ ಚೆಲುವೆ ಬಳಿ ಬಾ, ಬಳಿ ಬಂದು ಸಿಹಿ ಮುತ್ತು ನೀಡು.
ಓ ಪ್ರಿಯೆ,
ಹೇಳು.
ಓ ಪ್ರಿಯೆ, ನೀನಂದ್ರೆ ನೀನಂದ್ರೆ ತುಂಬಾ ಇಷ್ಟ.
ಹೇಳು.
ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ. ಈ ಭೂಮಿ ನೋಡಲ್ಲಿ ಒಂದಾಗಿದೆ. ಸಂಗಾತಿ ನಿನ್ನ ಜೊತೆಯಾಗುವೆ, ನೀನಿಲ್ಲದೆ ಇರಲಾರೆನು. ನಗುವ ನಲಿವ ಜಗವ ಮರೆತು ಮರೆವ. ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ. ಲಾ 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 ಲಾ.
ಸರಿ, ಬನ್ನಿ ಹೋಗೋಣ.